ಸಂಸದ ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ ಪ್ರಕರಣ ಬೀದರ್ನಲ್ಲಿ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಸಲೀಂ ಅಹಮದ್ ಹೇಳಿಕೆ. ಬಿಜೆಪಿ ಪಕ್ಷದವರಿಗೆ ನಾಚಿಕೆ ಆಗಬೇಕು. ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಸ್ಲೋಗನ್ ಕೊಟ್ರು. ದೇಶದಲ್ಲಿ ದೊಡ್ಡ ಪ್ರಕರಣ ನಡೆದ್ರೂ ಖಂಡಿಸ್ಲಿಲ್ಲ. ಬಿಜೆಪಿ ಪಾರ್ಟ್ನರ್ ಅಲ್ವಾ, ಯಾಕೆ ಖಂಡಿಸ್ಲಿಲ್ಲ? ಜೆಡಿಎಸ್ನವರು ಖಂಡಿಸ್ಲಿಲ್ಲ. ಇವರಿಗೆಲ್ಲ ನಾಚಿಕೆ ಆಗಬೇಕು. ಮಹಿಳೆಯರ ಮೇಲೆ ದೌರ್ಜನ್ಯ ನಡೆದಾಗ ತೀವ್ರವಾಗಿ ಖಂಡಿಸಬೇಕು. ಪ್ರಜ್ವಲ್ ರೇವಣ್ಣ ವಿದೇಶಕ್ಕೆ ಹೋಗಲು ಕ್ಲಿಯರೆನ್ಸ್ ಬೇಕಿತ್ತು. ಕ್ಲಿಯರೆನ್ಸ್ ಕೊಟ್ಟವರು ಯಾರು ಎಂಬ ತನಿಖೆ ಆಗಬೇಕು. ಅಧಿಕಾರಿಗಳಿಗೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳುವಂತೆ ಹೇಳಿದ್ದೇವೆ. ಮೋದಿ, ಅಮಿತ್ ಶಾ ಘಟನೆಯನ್ನ ಖಂಡಿಸದೇ ಇರೋದು ದುರ್ದೈವ. ಬೀದರ್ನಲ್ಲಿ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಸಲೀಂ ಅಹಮದ್ ಹೇಳಿಕೆ. Dadu Lokhande, N S news twenty eight Kannada, Raybag.
ನಾಚಿಕೆ ಆಗಬೇಕು ಭಾರತೀಯ Janata party ಅವ್ರ ಮುಖಂಡರಿಗೆ. Beti Padhao Beti Bachao ಅಂತ ಹೇಳ್ತಾ ಸ್ಲೋಗನ್ ಕೊಟ್ಟರು. ಇಂಥ ದೊಡ್ಡ ಹಗರಣ, ಈ ದೇಶದಷ್ಟು ದೊಡ್ಡ ಹಗರಣ ಆಗಲಿಲ್ಲ ಇಲ್ಲಿವರೆಗೂ, ಅದನ್ನ ಖಂಡಿಸಿಲ್ಲ ಅವರು. ಅವರು ನಮ್ಮ ಪಾರ್ಟ್ನರ್ ಅಲ್ವಾ, ಬಿ ಜೆ ಪಿದ ಪಾರ್ಟ್ನರ್ ಅಲ್ವಾ, ಯಾಕೆ ಖಂಡಿಸ್ಲಿಲ್ಲ? ಜೆ ಡಿ ಎಸ್ನವರು ಕೂಡ ಖಂಡಿಸ್ಲಿಲ್ಲ. ನಾಚಿಕೆ ಆಗ್ಬೇಕು ಅವ್ರಿಗೆ. ಇದು ಯಾವ್ದು ರಾಜಕೀಯ ಬಿಟ್ಬಿಡಿ ಇಲ್ಲಿ. ಆದರೆ ಮಹಿಳೆಯರ ಮೇಲೆ ಏನು ದೌರ್ಜನ್ಯ ಮಾಡಿದ್ದಾರೆ ಅದಕ್ಕೆ ತೀವ್ರ ಖಂಡಿಸಬೇಕು. ಇವತ್ತೇನೋ ಪ್ರಜ್ವಲ್ ರೇವಣ್ಣ ವಿದೇಶಕ್ಕೆ ಹೋಗ್ಬೇಕಂದ್ರೆ ಕ್ಲಿಯರೆನ್ಸ್ ಬೇಕಾಗಿತ್ತು. ಆ ಕ್ಲಿಯರೆನ್ಸ್ ಯಾರು ಕೊಟ್ಟರು ಕೂಡ ತನಿಖೆ ಕೂಡ ಆಗಬೇಕಾಗಿತ್ತು. ನಾವು ನಮ್ಮ ಸರ್ಕಾರದ ಅಧಿಕಾರಿಗಳಿಗೆ ಹೇಳಿದ್ವಿ, ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಂಡು ಕಾನೂನು ರೀತಿಯಲ್ಲಿ ಅವ್ರಿಗೆ ಶಿಕ್ಷೆ ಆಗ್ಬೇಕಂತ ಮಾಡಿದ್ದಾರೆ. ಅದರಿಂದ ನಮ್ಗೆ ವಿಶ್ವಾಸ ಇದೆ, ಎಲ್ಲರೂ ಕೂಡ ಸಹಕರಿಸಬೇಕು. ಆ ಬಿ ಜೆ ಪಿಯವರು ಪ್ರೈಮ್ ಮಿನಿಸ್ಟರ್ ಖಂಡಿಸ್ಬೇಕಾಯ್ತು ಇಲ್ಲಿವರೆಗೂ, ಅಮಿತ್ ಶಾ ಅವರು ಖಂಡಿಸ್ಬೇಕಾಯ್ತು, ಆ ಖಂಡನೆ ಮಾಡಲಿಲ್ಲ, ಅದೊಂದು ದುರ್ದೈವ ಅಂತ. ಅದೇ ಅಮಿತ್ ಶಾ ಮಾಡಿದರೆ ಪ್ರೈಮ್ ಮಿನಿಸ್ಟರ್ ಕೂಡ ಹೆಗಲ್ ಮಾಡ್ಕೊಂಡು ಬಹಳ ಒಳ್ಳೆ ಕೆಲಸ ಮಾಡ್ತೀವಿ ಅಂತ ಬೆಂತ ಬಿಟ್ಟು ಮಾತಾಡಿದ್ದಾರೆ. ಇದು ಇಡೀ ರಾಜ್ಯದ ಗಮನ ಹರಿಸ್ತಾ ಇದೆ, ಎಲ್ಲ ನೋಡಿದ್ದಾರೆ. ಅಮಿತ್ ಶಾ ಕೂಡ ಭೇಟಿ ಮಾಡಿದ್ರು. ಅದರಿಂದ ಒಟ್ಟಾರೆ ಬಹುಶಃ ಈ ಮಾಹಿತಿ ಮುಂಚೆ ಇತ್ತು ಅಂತ ಕಾಣುತ್ತೆ, ಅದಕ್ಕೆ ಅಲಯನ್ಸ್ ಮಾಡ್ಕೊಂಡು ಅಂತ ಕಾಣುತ್ತೆ ಜನ್ ಬಿ ಜೆ ಪಿ ಜೊತೆ. ಅದರಿಂದ ಇಂಥ ಘಟನೆ ಆಗಬಾರ್ದು. ಇವತ್ತು ಕರ್ನಾಟಕ ಜನ ಇಲ್ಲಿ, ಇಡೀ ದೇಶದ ಜನ ಇದು ಚರ್ಚೆ ಹೊಸ್ತಾಗಿದೆ. ಅವರ ಪಕ್ಷದವರೇ ಇರಲಿ, ಯಾರೇ ಇರಲಿ, ಅವ್ರಿಗೆ ಆ್ಯಕ್ಚುಲಿ ಎಕ್ಸ್ಪೆಲ್ ಮಾಡಬೇಕಾಗಿತ್ತು.